ಇಲ್ಲ ಹಿಂದ.
ಬರ್ರಿ, ಗಾರ್ಡನ್ ನೋಡ್ರಿ ಯಾವ ಥರ ಐತಿ ತೋರಿಸ್ತೀನಿ. ಸಖತ್ತಾಗೈತಿ. ಇದು ಯಾವ ಹೂ ಗೊತ್ತಿಲ್ಲ. ಫ್ರೆಂಡ್ಸ್, ನಾವಿಲ್ಲಿ basavana bagewadi ಗಾರ್ಡನ್ ಬಂದೀವ್ರಿ. ಈ ಗಾರ್ಡನ್ ಹೆಸರು ಆ್ಯಕ್ಚುಲಿ ಏನೈತಿ ಗೊತ್ತಿಲ್ಲ, ಪ್ಲೇಸ್ ಮಾತ್ರ ಸಖತ್ತಾಗೈತಿ. ಒನ್ ಟೈಮ್ ಬಂದು ಹೋಗಿದ್ದೀವಿ, ಮತ್ತೆ ಬಂದೀವಿ. ಬರ್ರಿ, ಗಾರ್ಡನ್ ಹೆಂಗೆ ಹೆಂಗೈತಿ ತೋರಿಸ್ತೀನಿ ಅಂತ. ಒಳಗಡೆ ಹೋಗಿ ಬರ್ರಿ, ಹೆಂಗೈತಿ ನೋಡು.
ಎಲ್ಲಾಗ
ಎಲ್ಲಿ ಸಿಗತ್ತಿಲ್ಲ. ನಾವು ಈಗ ಒಳಗಡೆ ಹೋಗ್ತೀವ್ರಿ. ಈಗ ಅಲ್ಲಿ ಒಳಗಡೆ ಐತ್ರಿ ಗಾರ್ಡನ್. ಈಗ ಇನ್ನೂ ಎಂಟ್ರೆನ್ಸ್ ಸಿಗಿದ್ದೀವಿ ನಾವು ಹೊರಗಡೆ. ಹಾಯ್, ಎಲ್ಲಿ ಹೊಂಟ್ರಿ?
ನೋಡ್ರಿ ಫ್ರೆಂಡ್ಸ್, ನಾವು ಗಾರ್ಡನ್ ಅನ್ಕೊಂಡೇವಿ, ಹೆಂಗೈತತ್ತ ನೋಡೋಣ ಬರ್ರಿ.
ನೋಡುವ ಆಯಲ್ಲ
ಪ್ಲೇಸ್ ಹೆಂಗೈತಿ. ಸೂರ್ಯ ನೋಡ್ರಿ ಎಲ್ಲಿಗೆ ಬಂದಾನ. ಈಗ ಟೈಮ್ 5 ಗಂಟೆ ಆಗಿರ್ಬೋದು. 5:20 ಆಗೈತ್ರಿ.
ಹೋಗಿರ್ತಾವ.
ವಾವ್, ಸೊ ನೈಸ್ ನೋಡ್ರಿ ಹೆಂಗೆ ಕಾಣಿಸ್ತೈತಿ. ಮಸ್ತ್ ಐತಿ ನೋಡ್ರಿ. ಇದು ಎದ್ರ ಏನಂತಾರ, ಬಿಂಗ್ರಿ ಬಿಂಗ್ರಿ ಇನ್ನ ಇದ್ರ ಬಿಂಗ್ರಿ ಬಿಂಗ್ರಿ ಆಡ್ತಿದ್ರ ಸಣ್ಣಗಿದ್ದ ತಗೊಂಡು ಅದೇ ಅಲ್ಲ ಆಯ್ತಾ?
ಹಾಂ, ಕಾಯಿ ಹಾಕ್ಯದಾರ.
ಹಾಂ, ರೈಟ್.
ಇವು ಬಿಂಗ್ರಿ ಇಲ್ಲ, ಬಿಂಗ್ರಿ ಆಡ್ತಿದ್ದೇವು.
ನೋಡೋದು ಹೆಂಗದವ ಅದು ಬೇರೆ ಗಿಡ. ಇನ್ನ
ಇವೇದ್ರ ಕಾಯಿ ಮತ್ತು ಹಣ್ಣಾಗ್ಯಾವಲ್ಲ.
ಬಿಂಗ್ರಿ ಆಡ್ತಿದ್ದಿಲ್ಲ ತಗೊಂಡು ಸಣ್ಣವರಿದ್ದಾಗ. ಯಾವ ಗಣೇಶ ಅದು ಗಿಡ ಯಾವ್ದಿದ?
ಇವ್ಯಾವ ಬಿಂಗ್ರಿ?
ಹಾಂ, ನೋಡೋಣ. ಆಡು ಆಡು ಗಣೇಶ, ಕೆಳಗಡೆ ಆಡು.
ಆಡ್ ಗಣೇಶ ಕೆಳಗಡೆ.
ಕೆಳಗೆ ನೆಲ ಸರಿ ಇದಿಲ್ಲ.
ಇದು ತಿರುಗ್ತೈತಿ ಕೈಯಾಗ.
ಅದು ಯಾವುದೋ ಒಂಥರ ಗಿಡ ಐತಿದ, ಯಾವ ಗಿಡ ಅಂತ ಗೊತ್ತಿಲ್ಲ.
ಹೆಂಗ ತಿರುಗ್ತೈತೆ?
ಏ ತಿನ್ನಂಗೆ ಕಾಣಿಸ್ತಾರ ಬೇಕು.
ಜೇ ಚಲೋ ಅದಿಲ್ಲ ನೋಡು.
ಹಿಂಗ ಹಿಂಗ್ ಹಿಡಿದು ಹಿಂಗ್ ಮಾಡಿಬಿಡುದು.
ಆಯಿ ಕೇಳೋಣಗಪ್ಪ.
ಆಯ್ತು, ಕೇಳೋಣ ಹಣ್ಣಾಗ್ಯಾವಾಗ.
ಆಯಿ ಎಲ್ಲಿ ಎಸ್ಕೇಪ್ ಆಗ್ಯಾಳ?
ಬಿಂಗ್ರಿ
ವಾವ್, ನೋಡ್ರಿ ಯಾವ ಥರ ಚಿಕ್ಕ ಟೈಪ್ ಹೌದಲ್ಲ.
ಬೀಜ ನೋಡ್ರಿ, ಸೇಮ್ ಚಿಕ್ಕು ಕಾಯಿ ಗಟ್ಲೆ.
ಅಲ್ಲಿ ಜಾಂಬು ಗಿಡ ಐತಿ ಬರ್ರಿ, ಜಾಂಬು ಗಿಡ ತೋರಿಸ್ತೀವ್ರಿ ನಿಮ್ಗ.
ನೋಡಿದ್ರೆ ಇಟ್ಟು ಮಸ್ತ್ ತಿನ್ಬೇಕು ಅನ್ಸುತ್ತೆ. ಇಲ್ಲ ಇಲ್ಲ ಹಿಂದ.
ಬರ್ರಿ, ಗಾರ್ಡನ್ ನೋಡ್ರಿ ಯಾವ ಥರ ಐತಿ ತೋರಿಸ್ತೀನಿ. ಸಖತ್ತಾಗೈತಿ. ಇದು ಯಾವ ಹೂ ಗೊತ್ತಿಲ್ಲ. Let's go.
ಇಲ್ಲೆಲ್ಲ ನೋಡ್ರಿ ಎಷ್ಟು ಭಾರಿ ಐತಿ ಗಾರ್ಡನ್.
ಸಖತ್ ಎಂಜಾಯ್.
ಹೋಗ್ಯಾಳ ಅಂತ ತಿಳಿಯೋದು ಯಾರ ಮನೆಗೆ ಹೋಗ್ಯಾಳ ಅಂತ.
ಮಸ್ತ್ ಐತ್ರಿ ಪ್ಲೇಸ್.
ನೋಡ್ರಿ, ಇಲ್ಲೆಲ್ಲ ಗಾರ್ಡನ್ ನೋಡ್ರಿ.
ಎಲ್ಲಿ ಮನೆಗೆ ನೀವು ಹೋಗ್ಯಾಳ ನೋಡ್ರಿ.
ಗಾರ್ಡನ್ ಹತ್ರ ನೋಡಿದೀವ್ರಿ. ಈಗ ಮನೆ ಕಡೆ ಹೊಂಟಿವಿ, ಟೈಮ್ ಆಗೈತಿ. ಬರ್ರಿ, ಮನೆ ಹೋಗಿ ನಡ್ರಿ.
ನೋಡ್ರಿ, ನಾವು ಕಗ್ಗನ್ ಸುಮ್ಮನೆ ಪೇರ್ಕೊ ಹರ್ಕೊಂಡಿವ್ರಿ, ತಿನ್ನಾಕ ಬರ್ಲಾಗೈತಿ.
ಅಲ್ಲಿ ಪೇರು ಗಿಡ ಐತ್ರಿ, ಪೇರು ಕಡ್ಕೊಳೋಣ. ಅದು ಹಣ್ಣು ಸುತ್ರ ಆಗಿಲ್ಲ ಕಳ್ಸತ್ರಿ.
ಎಲ್ಲ ಕಗ್ಗ ಆಗ್ಯಾವ ನೋಡ್ರಿ.
ಯಾಕೆ ಹರ್ಕೋಬೇಕು?
ಮನ್ಯಾಗ ಇಡು ಮಹಾನ್.
ಜಸ್ಟ್ ಮಿಸ್ ನೋಡ್ಲಿ ಆಕಿಗೆ ನಮಗೆ.
ಹ್ಮ್.
ನಾ ಈ ಕಡೆ ಆಟೋ ಹತ್ತಿ ಆಕಿ ಆ ಕಡೆ ಹತ್ತಿ ಹೋಗ್ಯಾಳ.
ಹೌದು.
ಫೋನ್ ಹಚ್ಚಿದಾಗ ಗೊತ್ತಾಯ್ತು ಹೋಗ್ಯಾಳ ಅಲ್ಲಿ.
ಓಕೆ ಫ್ರೆಂಡ್ಸ್, ಮನೆಗೆ ಹೋಗಿಂದ ಸಿಗ್ತೀನಂತ, ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಏಕ್ ಹಾತ್ ಮೇ ದೋ ಪೀಸ್.
ಫ್ರೆಂಡ್ಸ್, ನಾವೀಗ ಬಸವನಪ್ಪನ ಗುಡಿಗೆ ಹೊಂಟೀವಿ ನೋಡ್ರಿ.
ಹೆಂಗ್ ನೋಡುದು?
ಗಣೇಶ ಸ್ವಸ್ತಿ. ಫ್ರೆಂಡ್ಸ್, ನಾವು ದರ್ಶನ ಮಾಡ್ಕೊಂಡು ಹೋದ್ರೆ ಆಯ್ತಂತೇಳಿ ಮತ್ತೆ ಇಲ್ಲಿ ಬಸವನಪ್ಪನ ಗುಡಿಗೆ ಬಂದೇವ್ರಿ.
ಹಾಯ್ ಫ್ರೆಂಡ್ಸ್, ನಾವು ಗುಡಿ ಬಂದೇವ್ರಿ.
ಇವಾಗ ಇನ್ನ ದರ್ಶನ ಮಾಡ್ಕೊಂಡು ಮನೆ ಕಡೆ ಹೋಗ್ತೀವ್ರಿ. ಒಳಗಡೆ ಹೊಂಟೀವ್ರಿ ಈಗ.
ನೋಡ್ರಿ ಫ್ರೆಂಡ್ಸ್, ದೇವ್ರ ದರ್ಶನ ಆಯ್ತು.
ದರ್ಶನ ಆಯ್ತ್ರಿ, ಇವಾಗ ಹೊರಗಡೆ ಬಂದೀವ್ರಿ ನೋಡ್ರಿ. ಹೊರಗಡೆ ನೋಡ್ರಿ, ಈ ತರ ಐತಿ.
ಅಲ್ಲಿ ಕುಂದ್ರಂ ಭಾಷೆ ಅಂತ
ಎಲ್ಲಿ?
ಅಲ್ಲಿ.
ಬರ್ರಿ.
ನೋಡ್ರಿ.
ಏನ್ ಮಾಡೋದ್ರಿ? ನೋಡ್ರಿ.
ಶವಂತಿ, ಏನ್ ಮಾಡಾಕತ್ತೀರಿ?
ಫ್ರೆಂಡ್ಸ್, ಚಿಪ್ಸ್ ಮಾಡಾಕತ್ತೀವಿ ನೋಡ್ರಿ. ಫಿಂಗರ್ ಚಿಪ್ಸ್ ಮಾಡತ್ತೀವಿ. ನಮ್ಮ ಸೊಸ್ತಿ ಎಲ್ಲ ರೆಡಿ ಮಾಡಿ ಹೇಳ್ರಿ ಮಾಡಾಕತ್ತಿದ್ರಿ. ನಾನು ಸ್ವಲ್ಪ ಆಕಿ ಜೊತೆ ಸೇರಾಗಿ ಶೇಖ ಮಾಡ್ಬೇಕಂತ ತಿಳಿಸಿ ಮಾಡತ್ತೀವಿ. ಎಲ್ಲ ರೆಡಿ ಮಾಡ್ಕೊಂಡಿರಿ.
ಹಾಯ್ ಮಾಡ್ ಸ್ವಸ್ತಿಕ.
ಈಗ ಇದನ್ನ ಕರಿತೀವಿ, ಫ್ರೈ ಮಾಡ್ಕೊತೀವಿ ಈಗ.
ಹಾಯ್ ಮಾಡ್ ಶವಂತಿ.
ರೆಡಿ ಆಯ್ತು.
ಆ ಕಡೆ.
ನಿಮ್ಮ ಮಮ್ಮಿ ಅದು ಏನ್ ಮಾಡತ್ತಾರ ಎಲ್ಲರೂ ಕುಂತಾರ ನೋಡ್ಕೋತ.
ಮಮ್ಮಿ, ಏನ್ ಮಾಡಾಕತ್ತೀರಿ ನೀವು?
ಮಾಡಿ ಕೊಡ್ತಾರ ತಪ್ಪ ತಿನ್ಬೇಕಲ್ಲ ಕೂತೇವು.
ಅಯ್ಯ, ನೀನು?
ಯಾವಾಗ ಕೊಡ್ತಾರಂತ ನಾ ಕೂತಿಯಪ್ಪ.
ಹೌದಾ ಆಯಿ?
ಯಾವಾಗ ಕೊಡ್ತಾರಂತ ನಾ ಕೂತೇವ್. ಕೊಡ್ತಾರ ಮಾಡಿ.
ಹ್ಞೂ.
ಫ್ರೆಂಡ್ಸ್, ಎಣ್ಣೆ ಕಾಯ್ಲಕ್ಕೆ ಇಟ್ಟೇವ್ರಿ. ಎಣ್ಣೆ ಕಾದ್ಮೇಲೆ ಇದನ್ನ ರೆಡಿ ಮಾಡಿ ಇಟ್ಕೊಂಡಿಲ್ರಿ, ಹಾಕ್ತೀವ್ರಿ. ಹೆಂಗೆ ಆಗ್ತಾವ ನೋಡೋಣ ಬರ್ರಿ. ಎಣ್ಣೆ ಇನ್ನೊಂದು ಸ್ವಲ್ಪ ಕಾಯ್ಬೇಕು. ಈಗ ಒಂದು ಎರಡು ಎರಡು ಹಾಕಿ ನೋಡ್ತೀನಿ ರೀ ನಾನು. ಸ್ವಲ್ಪ ಎಣ್ಣೆ ಕಾತೈತ್ರಿ ಈಗ.
ಯಾಕ?
ಭಾಳ ಇದು ಮಾಡೋಣ.
ಹಿಟ್ಟು ಹತ್ಕೋಬೇಕಲ್ಲ ಅದು. ಹಿಟ್ಟು ಹತ್ಕೋಬೇಕು ಬಟಾಟಿ.
ಹತ್ಕೊಂಡೈತಿ.
ಸಿಕ್ಕೈತಿ.
ಅಬ್ಬಿಗೆ ಈ ಥರ ಏನಾರ ಮಾಡ್ಬೇಕಾಯಿ ಕುತ್ತ ಬಿಡು ತಕ್ಕ ಮಕ್ಕಳ ಹಾಕವ್. ಅಬ್ಬಿ ಅದ ಏನಾರ ಮಾಡಕತ್ತ ನನಗೆ ಅದಿ ಹೋಗ್ತಿಲ್ಲ.
ಮುಂದೆ.
ಈ ಥರ ಪುರ್ಸೊತ್ ಇರ್ತಿಲ್ಲ. ಮಾಡ್ದ ಮಾಡ.
ಈ ಥರ ಆಗ್ಯಾವ ನೋಡ್ರಿ. ಫುಲ್ ಸ್ಪೈಸಿ ಕುರುಮ್ ಕುರುಮ್ ಆಗ್ಯಾವ ನೋಡ್ರಿ. ಫುಲ್ ರೋಸ್ಟ್ ಆಗ್ಯಾವ್ರಿ. ಸಖತ್ ಹತ್ತಕತ್ತಾವ್ರಿ.
ನೋಡಿದೆ ಈಗ 14 ತಿಂಗಳ ಮತ್ತ.
ಏನ್ ಮಾಡಕ್?
ಫ್ರೆಂಡ್ಸ್, ಈಗ ಟೈಮ್ 10 ಗಂಟೆ ಆಗೈತ್ರಿ ಬೆಳಗಿನ ಜಾವ.
ಸುಮ್ಮ ಮಕ್ಕೊಂದೇರಿ.
ನಾವು ಮತ್ತೆ ಇವತ್ತು ವ್ಲಾಗ್ ಕಂಟಿನ್ಯೂ ಮಾಡಕತ್ತೀವಿ ನೋಡ್ರಿ. ನಮ್ಮ ಸಿಸ್ಟರ್ ಡ್ಯೂಟಿ ಹೋಗಿ ಬಂದಾರ್ರಿ ಈಗ.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಮಾತು ಹೇಳಕತ್ತೀನಿ.
ನೀ ಏನಪ್ಪ ಸಂಧ್ಯಾ ಕೂತ ಕಿಶನ್?
ನೀವೇನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್.
ನೋಡ್ರಿ, ಅಕ್ಕ ತಂಗಿಯರು ಹೆಂಗ್ ಮಾತು ಹೇಳತ್ತಾರ. ಈ ಫ್ರೆಂಡ್ಸ್ ನಾಷ್ಟ ಮಾಡಕತ್ತಾರಿ.
ಟೈಮ್
10:30 ಆಗೈತ್ರಿ. ನಾವು ಇಲ್ಲಿ ನಾಷ್ಟ ಮಾಡಕತ್ತೀವ್ರಿ.
ಒಂದಿಷ್ಟು ಹೆಂಗೈತೈತಿ ನೋಡ್ಬರ್ರಿ. ನೋಡ್ರಿ ಏನೇನೈತಿ.
ಕಾಲೇಜ್ ಬಂದ್ರೆ ಎಲ್ಲ ಕೊಡ್ತಾರೆ ಮತ್ತೆ.
ಹಾಯ್ ಫ್ರೆಂಡ್ಸ್, ಇಡ್ಲಿ ಐತ್ರಿ, ಚಟ್ನಿ ಐತ್ರಿ, ಮತ್ತೆ ಏನೈತ್ರಿ, ಪುಳಿಯೋಗರೆ ಐತ್ರಿ, ತಿನ್ಬರ್ರಿ.
ಏನು ಎಲ್ಲಿ ಎಲ್ಲೆಲ್ಲ ಎಂಗೇಜ್ಮೆಂಟ್ ಐತೆ ಹೋಗೋಣ ಮನೆಗೆ ಬಂದು ಹೇಳ್ಯಾರ ಹೋಗ್ಬೇಕು.
ಬರ್ರಿ ಫ್ರೆಂಡ್ಸ್, ನಾಷ್ಟಾ ಮಾಡೋಣ ಈಗ.
ಅನ್ನ ಏನು ಮಾಡ್ತಾರ?
ನಾಷ್ಟಾ ಮಾಡಕತ್ತಾರ ನೋಡ್ರಿ ನಮ್ಮ ಸಿಸ್ಟರ್.
ಪುಳಿಯೋಗರೆ.
ಆಯ್ತು, ಏನ್ರ ಒಂದು ಇದು ಮಾಡಿ ಹಾಕ್ಬಿಡೋಣ.
ಚಟನ್ ಹಾಕೊಂಡ
ಹೆಸರು.
ನೋಡ್ರಿ ಫ್ರೆಂಡ್ಸ್, ಸೈಕಲ್ ಹೊಡ್ಯಾಕತ್ತಾಳ್ರಿ. ಹಿಡಿವರ ಸುಸ್ತಿಕ್ ಬಾ ರೆಡಿ ನೋಡ್ರಿ.